ಹರೇ ರಾಮ. ಶ್ರೀ ಗುರುಭ್ಯೋ ನಮಃ. ಗುರುಗಳ ಸ್ವಭಾಷಾ ಚಾತುರ್ಮಾಸ್ಯ ಎಂಬ ಕಲ್ಪನೆಯೇ ಅತ್ಯಂತ ಮುದ ನೀಡುವಂತಹ ವಿಚಾರ. ಅನ್ಯ ಭಾಷೆಗಳ ಸುನಾಮಿಯಲ್ಲಿ ತೇಲುತ್ತಾ ನಾವು ನಮ್ಮ ಮನಭಾಷೆಯನ್ನ ಅತ್ಯಂತ ಕಡಿಮೆ ಬಳಸುತ್ತಿರುವಂಥದ್ದು ವಿಷಾದನೀಯ. ಇದೀಗ ಗುರುಗಳು ನಮ್ಮನ್ನು ಎಚ್ಚರಿಸಿರುತ್ತಾರೆ. ಅದನ್ನು ಒಪ್ಪಿ ನಾನು ನಮ್ಮ ಮಾತೃಭಾಷೆಯಾದ ಕೋಟ ಕನ್ನಡದಲ್ಲಿ ಕವನವನ್ನು ರಚಿಸಿ ನುಡಿದೇಣಿಗೆಯಾಗಿ ನೀಡಿ ಅವರ ಆಶೀರ್ವಾದವನ್ನು ಬೇಡುತ್ತಿರುವೆ. ನಾನು ಕನ್ನಡ ಹಾಗೂ ತುಳುವಿನಲ್ಲೂ ಕೂಡ ವಿವಿಧ ಛಂದಸ್ಸುಗಳಲ್ಲಿ ಬರೆಯಲು ಪ್ರಯತ್ನವನ್ನು ಮಾಡಿರುತ್ತೇನೆ. ಈಗ ಮೊದಲಾಗಿ ಅಮ್ಮ ಎಂಬ ಒಂದು ಶೀರ್ಷಿಕೆಯಡಿಯಲ್ಲಿ ಏಳೆ ಛಂದಸ್ಸಿನಲ್ಲಿ ಒಂದು ಪ್ರಯತ್ನ. ಅಮ್ಮನ ಕಣ್ಣಂಡು ಸುಮ್ಮನೆ ಇರಳೆಯೇ, ನಮ್ಮನೆ ದೇವರು ಕಾಣಿಯೇ. ಮನೆಯವರ ಒಳ್ಳೆದ್ನ ಮನಸೂಲೆ ತಿಳ್ಕೊಂಡು ಕೊನೆಯಿಲ್ಲೆ ಅವಳ ಕೆಲ್ಸಕ್ಕೆ. ಕೋಳೀಸ ಕೂಗುಗೆ ತಾಳಾದ ಜೀವಯೇ, ಹೇಳಿಂಡು ನಾಮ ಎದ್ದೇಳ್ತ್ಲು. ಹಟ್ಟಿಯ ದನಗಳನ್ನ ತಟ್ಟಾನೆ ಕಂಡವಳು ಪಟ್ಟನೆ ಹುಲ್ಲು ಹಾಕ್ಲಿಯೇ. ಒರಸಿಂಡು ಹೊಸ್ಲೂನ ಬರೆದದ್ನ ಸೇಡೀಲೆ ಬರೆಬದಿ ಹೂವು ಹಾಕುತ್ಲು. ಮುಸುರೆಯ ಒಲೆನೆಲ್ಲ ಹಸಿಸಗಣಿ ಹಾಕಿದ್ದು ಕೊಸರದೆ ಸಾರ್ಸಿ ನಿಲ್ತವಳು. ಕೊಡಪಾನ ಹಿಡ್ಕಂಡೆ ದಡದಡ ಹೋತ್ಲುಯೇ, ತಡಮೆಯ ದಾಟಿ ಜಾಲ್ಬಾದಿ. ನೀರೂನ ಮಗೆತಿಗೆ ಮರೆತುಲ್ಲೆ ಗಂಗೇನ ಜೋರೂಲೆ ಪದ್ಯ ಮುಕಲುಂಟು. ಮಾಡಿಂಡು ಅಟ್ಲೂನ ತೋಡಿಂಡು ಬಳಸಿಂಡು ಕೂಡಿಂಡು ಉಂಡ್ರೆ ಸುಖ ಕಾಣಿ. ಕಾಜಿನ ಹಾಕಿಂಡು ನೇಜಿಗೂ ಹೋಯಿಂಡು ಬೇಜಾರಿರದೆಯೇ ದುಡಿತವಳು. ಎಷ್ಟೋ ಸಹ ಹೇಳಕ್ಕೂ ಕಷ್ಟಾನ ಕಂಡವಳ, ಎಷ್ಟೋ ಸಹ ಹೇಳಕ್ಕೂ ಕಷ್ಟಾನ ಕಂಡವಳ, ಇಷ್ಟಯೇ ನಂಗೆ ಅಮ್ಮ ಅಂದ್ರೆ, ಇಷ್ಟಯೇ ನಂಗೆ ಅಮ್ಮ ಅಂದ್ರೆ. ಎರಡನೇ ಕವನ ಇದು ತ್ರಿಶ್ರ ತ್ರಿಪುಟದಲ್ಲಿ ರಚಿಸಿದ್ದೇನೆ. ಶೀರ್ಷಿಕೆ ಪಾದಪೂಜೆಗೆ ಬನ್ನಿ. ಪಾದಪೂಜೆಗೆ ಹೋಪ ಬನ್ನಿಯೇ ಸ್ವಾಮಿ ದರ್ಶನ ಮಾಡುಗೆ. ಪಾದಪೂಜೆಗೆ ಹೋಪ ಬನ್ನಿಯೇ ಸ್ವಾಮಿ ದರ್ಶನ ಮಾಡುಗೆ. ಹೇಳಿ ಗುರುವಿನ ಮಹಿಮೆಯಲ್ಲಿಯೇ ಅಡ್ಡ ಬೀಳುವ ಕಾಲಿಗೆ. ನೆನಪು ಮಾಡಿರೆ ಸಾಕು ಸ್ವಾಮಿನ ಕಡಿಮೆಯಾತೂ ಭಂಗಯೇ. ಮನನ ಮಾಡಿಂಡು ದೇವ್ರ ತತ್ವವ ಗುರುವು ಕಾಯ್ತಾ ಕಾಣಿಯೇ. ಕೋಪ ತೋರಿರೆ ಶಂಭು ಜನ್ರಿಗೆ ತಾಪ ಸಹಿಸುಗೆ ಕಷ್ಟಯೇ. ರೂಪಗೀಪಕ್ಕೆ ಬೆಲೆಯ ಕೊಡದೆ ಕಾಯ್ತ ಗುರುವೇ ಒಮ್ಮೆಲೆ. ಹೂವು ಹಣ್ಣು ಬೇತಿ ಚಂದಲೆ ನೀವು ಮಠಕೇ ಬನ್ನಿಯೇ. ದೇವರು ಕಾಣಗು ಗುರುನ ರೂಪಲೆ, ದೇವ್ರ ಕಾಣಗು ಗುರುನ ರೂಪಲೆ, ಪೂರ ಶರಣೂ ಹೋಪಯೇ, ಪೂರ ಶರಣೂ ಹೋಪಯೇ. ಇನ್ನೊಂದು ಚತುರಶ್ರದಲ್ಲಿ ಆಟಿಕೂಟ.
ಆಟಿಯ ಕೂಟದ ಗಮ್ಮತ್ತು ಕೇಂಡ್ರೆ ಓಡಿಯೇ ಬರ್ತ್ರಿ ನೀವೆಲ್ಲ. ಆನೆಯ ಬೆನ್ನು ಒಡೆ ತುಂಬ್ರಲ್ದ ಮೋಡದೆಡಲೆ ಕಂಡ್ರೂ ದೇವ್ರು. ಹೊಟ್ಟೆಯು ಉಂಟಾ ಮೋಡಲೆ ಕೇಂತ ಮಾಣಿಗೆ ಉತ್ತರ ಕೊಡ್ತ್ಯಾರು. ನಟ್ಟಿ ಮುಗುದ ಹೊತ್ತುಲೆ ಇಲ್ಲಿ ತರಕಾರಿಗೂ ಕುತ್ತುಯೇ ಸಿಕ್ಕುತ್ತಲ್ಲೆ. ಜಾಲಿಗೆ ಕಾಲ್ಬೇತಿಗೆ ಆಗದ ಮಳೆ ಪೇಟೆಗೆ ಹೋತುದು ಕನಸಲ್ದ. ಸುತ್ತಲೇ ಬೆಳ್ದ ಸೊಪ್ಪು ಕಣಿಲೆಯು ಗುಜ್ಜೆಯೇ ಅಟ್ಲಿಗೆ ಆಗ್ಲೆಲ್ಲ. ಇದ್ನೇ ನಾವು ಮಾಡುವಂತಿಂದೆ ಒಂದೇ ಹೇಳಿಕೆ ಕೊಟ್ಟೆಯೇ. ಇದ್ನೇ ನಾವು ಮಾಡುವಂತಿಂದೆ ಒಂದೇ ಹೇಳಿಕೆ ಕೊಟ್ಟೆಯೇ. ವಿಜಯ ಸಿರಿಮೂರ್ತಿ ವಿಶಾಲ ನಳಿನಿ ಗೀತಾ ಸುಜಾತ ಹುಂಗುಟ್ರಿಯೇ. ಎಲ್ಲ ಎಲ್ರ ಹುರುಪೆ ಕಂಡ್ರೆ ಖುಷಿಯೇ. ಮತ್ತೂ ತಂದ್ರು ತುಂಬ ಜನ. ಹೊಟ್ಟೆಯ ಹಸಿವಿನ ತನ್ಸಿಗೆ ಕಾಣಿಯೇ. ಆಟಿಯ ಕೂಟಕ್ಕೆ ತುಂಬ ಬಗೆ, ಆಟಿಯ ಕೂಟಕ್ಕೆ ತುಂಬ ಬಗೆ. ತಂದ್ರೆ ತಂದ್ರುಯೇ ಗುಜ್ಜೆಯ ಹಿಟ್ಟು ಪತ್ರೊಡೆ ಚಕ್ಲಿ ಉಂಡ್ಲಕನ. ತಂದ್ರೆ ತಂದ್ರುಯೇ ಗುಜ್ಜೆಯ ಹಿಟ್ಟು ಪತ್ರೊಡೆ ಚಕ್ಲಿ ಉಂಡ್ಲಕನ. ತೊಂದ್ರೆ ತೊಂದರೆ ತುಂಬ ಕಡುಬು ಪುಂಡಿಸ ಹಾಲ್ಬಾಯಿ ತೇಟ್ಲಾಸ ಕೂಡ್ಸೂತ, ಹಾಲ್ಬಾಯಿ ತೇಟ್ಲಾಸ ಕೂಡ್ಸೂತ. ಒಟ್ಟಾಯ್ದು ತಿಂದೋ ಖುಷಿಯೇ ಖುಷಿಯೇ. ಮೇಳವೇ ಮೇಳಾಯೇ ಹೆಮ್ಮಕ್ಕಳ್ದೆ. ನಮ್ಮೀ ಜಂಬ್ರಕ್ಕೆ ಜೊತೆಗೇ ಬಂದ ಯಾರನ್ನೂ ದೇವರು ಬಿಡ್ತಿಲ್ಲಯೇ, ಯಾರನ್ನೂ ದೇವರು ಬಿಡ್ತಿಲ್ಲಯೇ. ನಮಸ್ಕಾರ, ಧನ್ಯವಾದಗಳು.